ತಂದೆ ತಾಯಂದ್ರು ಸಹ ತಮ್ಮ ಮಕ್ಕಳು ಓದಿ ಒಳ್ಳೆಯವರಾಗ್ಲಿ, ಮುಂದಿನ ಜೀವನ ಅವ್ರದ್ದು ಸುಖಕರವಾಗ್ಲಿ, ಇಂಜಿನಿಯರ್ಸ್ ಆಗಲಿ, ಡಾಕ್ಟರ್ಸ್ ಆಗಲಿ, IAS ಆಗಲಿ, IPS officers ಇಲ್ಲೇ ಇದ್ದಾರೆ. ನಮ್ಮ ಅಕ್ರಮ್ ಪಾಷಾ, ನಿಖಿಲ್ ಅವರೆಲ್ಲ ಬಹಳಷ್ಟು ಕಷ್ಟಪಟ್ಟು ಓದಿದ್ದಾರೆ. ಅವ್ರ ಥರನೇ ನಿಮ್ಮ ಜೀವನ ಉಜ್ವಲ ಆಗಲಿ. ಮಂಜು ಥರ MLAನೂ ಆಗ್ಬೋದು, ಅನಿಲ್ ಥರ MLCನೂ ಆಗ್ಬೋದು, ನಮ್ಮ ಮಲ್ಲೇಶ್ವರ್ ಥರ MPನೂ ಆಗ್ಬೋದು, ನಂತರ ಮಿನಿಸ್ಟ್ರೂ ಆಗ್ಬೋದು. ಯಾರ ಹಣೆಯಲ್ಲಿ ಏನು ಬರ್ದಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮನ್ನ ವಿದ್ಯೆಯಲ್ಲಿ ತೊಡಗಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಕಷ್ಟಪಟ್ಟು ನಿಮ್ಮ ತಂದೆ ತಾಯಿಗಳು ನಿಮಗೆ ಶಾಲೆಗೆ ಕಳಿಸುವಂಥದ್ದು, ನೀವು ಓದಿ ಒಳ್ಳೆಯವರಾಗಲಿ, ಮುಂದಿನ ಜೀವನ ನಿಮ್ಮದು ಸುಖಕರ ಆಗಲಿ ಅಂತ ಹೇಳಿ. ಯಾವ ತಂದೆ ತಾಯಿ ಮಕ್ಕಳ ತರ ಅಂತ ಸ್ವಾರ್ಥಕ್ಕಾಗಿ ನಿಮ್ಮ ಅವರು ಬಯಸುವಂಥದ್ದು. ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನು ನೀವು ಮಾಡಿ. ನಿಮಗೆ ವಿದ್ಯೆ ಹೇಳ್ಕೊಟ್ಟಂತಹ ಗುರುಗಳಿಗೆ ನೀವೇನಾದರೂ ಅವ್ರಿಗೆ ಗೌರವ ಕೊಡೋದಿದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮುಖಾಂತರ, ನಿಮ್ಮ ನಡತೆಯ ಮುಖಾಂತರ. ಆ ಒಳ್ಳೆಯ ನಡತೆ, ಆ ವಿದ್ಯಾ ಬುದ್ಧಿ ಆ ಪರಮಾತ್ಮ ನಿಮಗೆ ಕರುಣಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಬಹಳ ಖುಷಿಯಾಗಿ ಮಹಾತ್ಮ ಗಾಂಧಿಯವರ ಈ ಜನ್ಮ ದಿನಾಚರಣೆಯಲ್ಲಿ ನೀವು ಸೇರಿದ್ದೀರಿ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಈ ಸ್ಮರಣೆಯನ್ನು ನೀವು ಮಾಡಿದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಪ್ರೀತಿಯ ಮಕ್ಕಳಿಗೆ, ಹಿರಿಯ ಕಿರಿಯರಿಗೆ ದೇವರು ಒಳ್ಳೇದು ಮಾಡಲಿ. ವೇದಿಕೆ ಮೇಲಿರುವಂಥ.